ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ದೇವರ ಪಾತ್ರೆಗಳನ್ನು ತೊಳೆಯೋದಕ್ಕೆ ತುಂಬಾ ಯೂಸ್ ಆಗುವಂಥ ಹಾಗೆ ತುಂಬಾ ಈಸಿ ಮೆಥಡನ್ನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಈ ಮೆಥಡಲ್ಲಿ ನೀವು ವಾಶ್ ಮಾಡೋದ್ರಿಂದ, ಈ ಮೆಥಡಲ್ಲಿ ದೇವರ ಪಾತ್ರೆಗಳನ್ನು ತೊಳೆಯೋದ್ರಿಂದ ತುಂಬ ದಿನ ನಿಮಗೆ ದೇವರ ಪಾತ್ರೆಗಳು ಕಪ್ಪಾಗೋದಿಲ್ಲ. ಅದಕ್ಕೆ ಕೆಲವೊಂದು ಟಿಪ್ಸನ್ನು ನಾನು ಶೇರ್ ಮಾಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಈ ವಿಡಿಯೋನ ಶೇರ್ ಮಾಡಿ. ಮೊದಲನೇದಾಗಿ ನಾನಿಲ್ಲಿ ಸಬೀನನ ತೊಗೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿರುವಂಥ ದೇವರ ಪಾತ್ರೆಗಳಿಗೆ ಎಷ್ಟು ಬೇಕೋ ನೋಡಿಕೊಂಡು ನೀವು ತೊಗೊಳ್ಳಿ. ಹಾಗೆಯೇ ನಾನಿಲ್ಲಿ ಬಳಸ್ತಾ ಇರೋದು ಎರಡೇ ವಸ್ತುಗಳನ್ನು ಪಾತ್ರೆಗಳನ್ನು ತೊಳೆಯೋದಕ್ಕೆ. ಮೊದಲನೇದಾಗಿ ಸಬೀನಾನ ನಾನಿಲ್ಲಿ ಒಂದು ಪ್ಲೇಟಲ್ಲಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ದೊಡ್ಡ ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ಇಲ್ಲಿ ನಾನು ದೊಡ್ಡ ಗಾತ್ರದ ನಿಂಬೆಹಣ್ಣನ್ನು ತೊಗೊಂಡಿರೋದ್ರಿಂದ ನನಗೆ ಇಲ್ಲಿ ಒಂದು ಅರ್ಧ ಹೋಳು ನಿಂಬೆಹಣ್ಣು ಸಾಕಾಗತ್ತೆ. ದೇವರ ಪಾತ್ರೆಗಳು ನಿಮಗೆ ತುಂಬಾ ಕಪ್ಪಾಗಿದೆ ಅಂದರೆ ಒಂದು ಕಂಪ್ಲೀಟ್ ನಿಂಬೆಹಣ್ಣನ್ನು ಬಳಸ್ಕೊಳ್ಳಿ. ಚಿಕ್ಕದಾಗಿದ್ದರೆ ಎರಡು ನಿಂಬೆಹಣ್ಣನ್ನು ಸಹ ನೀವು ಯೂಸ್ ಮಾಡ್ಬೋದು. ನೋಡಿ, ಎಷ್ಟು ರಸ ಜಾಸ್ತಿ ಇರೋದ್ರಿಂದ ನಿಂಬೆಹಣ್ಣಿನ ರಸ ನಾನಿಲ್ಲಿ ಅರ್ಧ ನಿಂಬೆಹಣ್ಣಿನ ರಸ ಮಾತ್ರನೇ ತೊಗೊಂಡಿದ್ದೀನಿ. ಅದನ್ನು ಸಬೀನಾಗೇ ಡೈರೆಕ್ಟ್ ಹಾಕ್ಬಿಟ್ಟು ನೋಡಿ ಈ ರೀತಿ ಕೈಯಲ್ಲೇ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸಬೀನಾ ಬಂದು ಎಲ್ಲ ಒಂದು ಗ್ರೋಸರಿ ಶಾಪಲ್ಲೂ ಎಲ್ಲ ಹೊರಗಡೆ ಮಾಲ್ಗಳಲ್ಲೂ ಸಹ ನಿಮಗೆ ಸಿಗತ್ತೆ. ತುಂಬ ಜನ ನನಗೆ ಕೇಳ್ತಾ ಇರ್ತೀರ, ಸಬೀನಾ ಅಂದರೆ ಏನು, ನಮಗೆ ಗೊತ್ತಿಲ್ಲ, ನಮ್ಮ ಕಡೆ ಸಿಗೋದಿಲ್ಲ ಅಂತ. ಸೊ ಇದು ನಾರ್ಮಲಾಗಿ ಪಾತ್ರೆ ತೊಳೆಯೋದಕ್ಕೆ ಯೂಸ್ ಮಾಡ್ತಾರೆ. ಅದನ್ನು ನಾವಿಲ್ಲಿ ದೇವರ ಪಾತ್ರೆಗಳನ್ನು ತೊಳೆಯೋದಕ್ಕೆ ಬಳಸ್ಕೋತಾ ಇದ್ದೀವಿ. ಮೊದಲನೇದಾಗಿ ನೋಡಿ, ನಾನು ಸಬೀನಾನ ಮಿಕ್ಸ್ ಮಾಡಿ ಇಟ್ಕೊಂಡ್ಮೇಲೆ ನಾನು ಏನು ಇವಾಗ ಅರ್ಧ ನಿಂಬೆಹಣ್ಣಿನ ರಸ ಹಿಂಡ್ಕೊಂಡಿದ್ದ ಸಿಪ್ಪೆ ಇದೆಯಲ್ಲ, ಅದೇ ಸಿಪ್ಪೆನಲ್ಲಿ ನೋಡಿ ನಾನು ಈ ರೀತಿ ಉಜ್ತಾ ಇದ್ದೀನಿ ಪಾತ್ರೆಗಳನ್ನು. ಇಲ್ಲಿ ದೀಪಗಳು ತುಂಬಾ ಕಪ್ಪಾಗಿದೆ ಒಳಗಡೆ, ಹಾಗಾಗಿ ನಾನು ಒಳಗಡೆ ನಿಂಬೆಹಣ್ಣಿನ ರಸನ ಹಚ್ತಾ ಇದ್ದೀನಿ. ದೇವರ ಪಾತ್ರೆಗಳು ತುಂಬ ನಿಮಗೆ ಕಪ್ಪಾಗಿದೆ ಅಂದರೆ ನಾನು ಮುಂಚೆನೇ ಹೇಳ್ದಂಗೆ ಅರ್ಧ ಹೋಳು ನಿಂಬೆಹಣ್ಣನ್ನು ಸಬೀನಾಗೆ ಹಿಂಡ್ಕೊಂಬಿಡಿ. ಇನ್ನು ಅರ್ಧ ಹೋಳು ನಿಂಬೆಹಣ್ಣನ್ನು ತೊಗೊಂಡು ಕಂಪ್ಲೀಟಾಗಿ ದೇವರ ಪಾತ್ರೆಗಳಿಗೆಲ್ಲ ಫಸ್ಟು ಹಚ್ಬಿಡಿ. ಅದಾದಮೇಲೆ ನೋಡಿ ನಾನು ನೆಕ್ಸ್ಟ್ ಮಾಡ್ತಾ ಇರೋದು, ಇವಾಗ ಏನು ನಾನು ಸಬೀನಾ ಪೇಸ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ನಾನು ಕೈಯಲ್ಲೇ ತೊಗೊಂಡು ಈ ರೀತಿ ಉಜ್ತಾ ಇದ್ದೀನಿ. ನೀವು ಬೇಕಂದರೆ ಸ್ಕ್ರಬ್ಬರ್ ತೊಗೊಳ್ಳಿ, ಒಂದು ಸಾಫ್ಟಾಗಿರೋ ಸ್ಕ್ರಬ್ಬರ್ ಬರುತ್ತಲ್ಲ, ಒಂದು ಗ್ರೀನ್ ಕಲರ್ದು, ಅದನ್ನು ತೊಗೋಬೋದು. ಇಲ್ಲಾಂದರೆ ತೆಂಗಿನ ನಾರಿರತ್ತಲ್ಲ, ಅದನ್ನು ತೊಗೋಬೋದು. ಕೆಲವೊಂದು ಸರ್ತಿ ನೋಡಿ ಈ ರೀತಿ ವಿಗ್ರಹಗಳನ್ನು ತೊಳೆಯೋವಾಗ ನಮಗೆ ಸಂಧಿಗಳಲ್ಲೆಲ್ಲ ನಾವು ಕುಂಕುಮ ಅರಿಶಿನ ಹಚ್ಚಿರೋದು ಹೋಗೋದಿಲ್ಲ ನಾವು ಈ ಥರ ಎಲ್ಲ ರಬ್ ಮಾಡಿದ್ರೆ. ಹಾಗಾಗಿ ನೀವು ತೆಂಗಿನ ನಾರಲ್ಲಿ ಬೇಕಾದರೆ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ಹೊಸಾದೊಂದು ಟೂತ್ ಬ್ರಷನ್ನು ಇಟ್ಕೊಳ್ಳಿ ಈ ರೀತಿ ದೇವರ ಪಾತ್ರೆಗಳನ್ನೇ ತೊಳೆಯೋದಕ್ಕಂತ. ತುಂಬ ಜನಕ್ಕೆ ಈ ಒಂದು ಟೂತ್ ಬ್ರಷನ್ನು ಬಳಸೋದು ಇಷ್ಟ ಇರೋದಿಲ್ಲ, ಅಂಥವರು ತೆಂಗಿನ ಒಂದು ನಾರನ್ನು ಯೂಸ್ ಮಾಡಿ ಕ್ಲೀನ್ ಮಾಡ್ಕೋಬೋದು. ನೋಡಿ, ಈ ರೀತಿ ನಾನು ಒಂದು ಸಂಧಿಗಳಲ್ಲಿ ಎಲ್ಲಿ ನಮಗೆ ಒಂದು ಕುಂಕುಮ ಅರಿಶಿನದ ಕಲೆ ಇರುತ್ತೆ, ಹಾಗೆ ತೊಳೆಯುವಾಗ ನಮಗೆ ಎಲ್ಲಾದರೂ ಒಂದು ಸಂದಿನಲ್ಲಿ ಸೇರ್ಕೊಂಡ್ಬಿಟ್ರೆ ಅದು ಹಾಗೆ ಕರೆ ಕಟ್ಬಿಡುತ್ತೆ. ಹಾಗಾಗಿ ನೀಟಾಗಿ ಈ ರೀತಿ ಉಜ್ತಾ ಇದ್ದೀನಿ. ನೋಡಿ, ಈ ರೀತಿ ಬ್ರಷ್ ಆದರೆ ನಮಗೆ ಈ ರೀತಿ ವಿಗ್ರಹಗಳನ್ನು ಕ್ಲೀನ್ ಮಾಡಲಿಕ್ಕೆ ತುಂಬಾ ಯೂಸ್ ಆಗುತ್ತೆ. ಸೊ ಎಲ್ಲ ದೇವರ ಪಾತ್ರೆಗಳನ್ನು ನಾನು ಇದೇ ಮೆಥಡಲ್ಲೇ ಕ್ಲೀನ್ ಮಾಡಿರೋದು. ಫಸ್ಟು ನಿಂಬೆಹಣ್ಣಿನ ರಸ ಹಚ್ಚಿದ್ದೀನಿ. ಅದಾದಮೇಲೆ ಸಬೀನಾ ಪೇಸ್ಟ್ ಏನಿದೆ ಅದನ್ನು ಹಾಕಿ ರಬ್ ಮಾಡಿದ್ದೀನಿ ಅಷ್ಟೇ, ಉಜ್ಜಿದ್ದೀನಿ ಅಷ್ಟೇ. ನಂತರ ನೋಡಿ, ಇವಾಗ ಎಲ್ಲ ಉಜ್ಜಿದ್ದಾದಮೇಲೆ ಒಂದೊಂದಾಗಿ ನಾನಿವಾಗ ತೊಳಿತಾ ಇದ್ದೀನಿ. ಇಲ್ಲಿ ನೋಡಿ, ತೊಳೆದ ಮೇಲೂ ಸಹ ನಿಮಗೆ ಗೊತ್ತಾಗುತ್ತೆ, ಎಲ್ಲಾದರೂ ನಿಮಗೆ ಕರೆ ಇದೆ ಅಂತ ಅನಿಸಿದ್ರೆ ಇನ್ನು ಸ್ವಲ್ಪ ಸಬೀನನ್ನು ತೊಗೊಂಡು ಆ ಭಾಗದಲ್ಲಿ ಒಂದು ಸ್ವಲ್ಪ ಉಜ್ಜಿದ್ರೆ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಇಲ್ಲಿ ನೋಡ್ತಾ ಇದ್ದರೆ ನೀವು, ನಾನು ಅಷ್ಟೇ ಇವಾಗ ಏನು ತೋರಿಸಿದ್ದೀನಿ ಆ ಎರಡೇ ವಸ್ತುಗಳಲ್ಲೇ ಈ ಇಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ಕೋಬೋದು. ಕ್ಲೀನ್ ಮಾಡೋದಕ್ಕೆ ಬಳಸೋವಂಥ ನೀರು, ಈ ಒಂದು ನೀರನ್ನು ನೀವು ಉಪ್ಪು ನೀರು ಬಳಸಬೇಡಿ. ನಾನು ತುಂಬ ವೀಡಿಯೋಗಳಲ್ಲಿ ಹೇಳಿದ್ದೀನಿ, ಆದರೆ ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ನಲ್ಲಿ ಈ ವಿಡಿಯೋನ ನೋಡ್ತಾ ಇದ್ದರೆ ಅವರಿಗೆ ಹೆಲ್ಪ್ ಆಗುತ್ತೆ ಅಂತ ನಾನು ಈ ಒಂದು ಟಿಪ್ಪನ್ನು ಶೇರ್ ಮಾಡ್ತಾ ಇದ್ದೀನಿ. ಉಪ್ಪು ನೀರನ್ನು ಬಳಸೋದ್ರಿಂದ ನೀವು ತೊಳೆದ ಒಂದೇ ಸ್ವಲ್ಪ ಹೊತ್ತಿಗೆ ಕಪ್ಪಾಗ್ಬಿಡತ್ತೆ. ಹಾಗೆ ಉಪ್ಪನ್ನು ಹಾಕ್ಕೊಂಡು ಕ್ಲೀನ್ ಮಾಡಬೇಡಿ. ಉಪ್ಪನ್ನು ಹಾಕ್ಕೊಂಡು ಕ್ಲೀನ್ ಮಾಡೋದ್ರಿಂದನೂ ಅಷ್ಟೇ, ಕ್ಲೀನ್ ಮಾಡಿದಾಗ ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಅದಾದಮೇಲೆ 1 ಅವರ್ 1-2 ಅವರ್ಸ್ಗೆಲ್ಲ ನಿಮಗೆ ಮತ್ತೆ ದೇವರ ಪಾತ್ರೆಗಳು ಕಪ್ಪಾಗ್ಬಿಡತ್ತೆ. ಹಾಗಾಗಿ ಉಪ್ಪನ್ನು ಬಳಸಬೇಡಿ, ಉಪ್ಪು ನೀರನ್ನು ತೊಳೆಯೋದಕ್ಕೆ ಬಳಸಬೇಡಿ. ಇದಾದಮೇಲೆ ತುಂಬ ದಿನ ನಿಮ್ಮ ದೇವರ ಪಾತ್ರೆಗಳು, ನೀವು ತೊಳೆದಿರೋಂಥ ದೇವರ ಪಾತ್ರೆಗಳು ತುಂಬ ದಿನ ಒಂದು 15 ದಿನಕ್ಕೊಂದು ಸರ್ತಿ ತೊಳಿತೀರ ಅಂದರೆ ಅಲ್ಲಿವರೆಗೂ ನೀವು ತೊಳೆದಾಗ ಹೇಗಿರುತ್ತೋ ಹಾಗೇ ಇರಬೇಕು ಅಂತಂದರೆ, ನಾನು ತುಂಬ ಸರ್ತಿ ಈ ಐಡಿಯಾನ ಶೇರ್ ಮಾಡಿದ್ದೀನಿ, ಹೊಸ್ದಾಗಿ ನೋಡ್ತಾ ಇರೋರಿಗೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಫಸ್ಟು ದೇವರ ಪಾತ್ರೆಗಳನ್ನು ತೊಳೆದ ತಕ್ಷಣವೇ ನೋಡಿ, ಈ ರೀತಿ ಒಂದು ಬಟ್ಟೆ ತೊಗೊಂಡು ಒರೆಸ್ಬಿಡಬೇಕು. ಸ್ವಲ್ಪನೂ ಸಹ ಅದ್ರ ಮೇಲೆ ನೀರಿನ ಕಲೆಗಳು, ನೀರಿನ ತೇವಾಂಶ ಎಲ್ಲ ಏನೂ ಇರಬಾರ್ದು. ಈ ರೀತಿ ನೀಟಾಗಿ ಎಲ್ಲ ದೇವರ ಪಾತ್ರೆಗಳನ್ನು ಒರೆಸ್ಕೊಂಬಿಡಿ. ಒರೆಸಿದಾದಮೇಲೆ ಶೈನಿಂಗ್ ಚೆನ್ನಾಗಿರಬೇಕು. ತುಂಬ ದಿನ ನಿಮಗೆ ದೇವರ ಪಾತ್ರೆಗಳು ಕರೆ ಅನ್ನೋದು ಈ ಕಟ್ಟಬಾರ್ದು, ಕಪ್ಪಾಗಬಾರ್ದು ಅಂತಂದರೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ವಿಭೂತಿ ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲೂ ಸಿಗತ್ತೆ ನಿಮಗೆ. ಕಮ್ಮಿನೂ ಅಷ್ಟೇ, ಕಮ್ಮಿನೂ ಇರುತ್ತೆ. ಒಂದು 10 ರೂಪಾಯಿಗೆ ಒಂದು ಪ್ಯಾಕೆಟ್ ಸಿಕ್ಕತ್ತೆ. ಇದನ್ನು ತಂದಿಟ್ಕೊಂಡ್ರೆ ತುಂಬ ದಿನ ನೀವು ಬಳಸ್ಕೋಬೋದು. ಈ ಪುಡಿನ ನೀವು ಬಟ್ಟೆನಲ್ಲಿ ಈ ರೀತಿ ಅದ್ಕೊಂಬಿಟ್ಟು ನಾವೀಗ ಆಲ್ರೆಡಿ ತೊಳೆದಿರೋ ಅಂಥ ದೇವರ ಪಾತ್ರೆಗಳನ್ನು ಒಂದು ಸರ್ತಿ ಈ ಪುಡಿನಲ್ಲಿ ಈ ರೀತಿ ಒರೆಸ್ಬಿಡ್ಬೇಕಷ್ಟೆ. ಸುಮ್ಮನೆ ಈ ರೀತಿ ಬಟ್ಟೆನಲ್ಲಿ ಒರೆಸ್ಬಿಡಿ. ಎಷ್ಟು ಶೈನಿಂಗ್ ಇರುತ್ತೆ ಅಂದರೆ ನೀವು ತೊಳೆದ ಮೇಲೂ ಸಹ ನಿಮ್ಗೆ ಅಷ್ಟು ಶೈನಿಂಗ್ ಇರಲ್ಲ. ಇದರಲ್ಲಿ ಒರೆಸಿದ ತಕ್ಷಣ ಅಷ್ಟು ಚೆನ್ನಾಗಿ ಶೈನಿಂಗ್ ಬರುತ್ತೆ ದೇವರ ಪಾತ್ರೆಗಳು. ನೀವು ಬಳಸ್ತಾ ಇರೋವಂಥದ್ದು ಬೆಳ್ಳಿ ಆಗಿರ್ಬೋದು, ಹಿತ್ತಾಳೆ ಆಗಿರ್ಬೋದು, ತಾಮ್ರ ಆಗಿರ್ಬೋದು. ಈ ಥರ ನೀವು ಒಂದು ಈ ಐಡಿಯಾನ ಟ್ರೈ ಮಾಡೋದ್ರಿಂದ ತುಂಬ ದಿನ ಕಪ್ಪಾಗೋದಿಲ್ಲ ದೇವರ ಪಾತ್ರೆ. ಸೊ ಇವತ್ತಿನ ಈ ವಿಡಿಯೋನಲ್ಲಿ ತೋರಿಸಿರುವಂಥ ಐಡಿಯಾ ನಿಮಗೆ ಇಷ್ಟ ಆಗಿದೆ ಅಂದ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ.